ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷವಾದರೂ ಇಂದಿಗೂ ಕೆಲ ಗ್ರಾಮದವರು ಮೂಲಸೌಕರ್ಯದಿಂದ ವಂಚಿತರಾಗ್ತಾ ಇದ್ದಾರೆ. ರಸ್ತೆ ಇಲ್ಲ, ಶಾಲೆ ಇಲ್ಲ, ನಿತ್ಯ ಜೀವ ಕೈಯಲ್ಲೇ ಹಿಡಿದುಕೊಂಡು ಓಡಾಡಬೇಕು, ಹಕ್ಕುಪತ್ರವೂ ಇಲ್ಲ. ಎಲೆಕ್ಷನ್ ಬಂದಾಗ ಭರವಸೆ ಕೊಡ್ತಾರೆ, ಹೋಗ್ತಾರೆ, ಆಮೇಲೆ ಈ ಕಡೆ ತಿರುಗಿ ಕೂಡ ನೋಡೋದಿಲ್ಲ. ಇದು ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಭೈರಾಪುರ ಮರಾಠಿ ಕ್ಯಾಂಪ್ನವರ ಗೋಳು. ಹಲವಾರು ವರ್ಷಗಳಿಂದ ಮೂಲಸೌಕರ್ಯಗಳಿಂದ ಇಲ್ಲಿನ ಜನರು ವಂಚಿತರಾಗ್ತಾ ಇದ್ದಾರೆ. ಇಂದಿಗೂ ಕೂಡ ಗ್ರಾಮಕ್ಕೆ ಸೂಕ್ತ ರಸ್ತೆ ಇಲ್ಲ. ಮಳೆ ಬಂದ್ರೆ ಓಡಾಡೋದೇ ಕಷ್ಟ. ಎಲ್ಲಿ ಏನಾಗುತ್ತೋ ಏನೋ ಅನ್ನುವಂತ ಆತಂಕ ಇದ್ದೇ ಇದೆ. ಕೆಲ ಕಡೆ ಗುಂಡಿಗಳು ಬಿದ್ದು ಮೃತ್ಯುಗೆ ಆಹ್ವಾನ ನೀಡ್ತಾ ಇದ್ದಾವೆ. ಈ ಕುರಿತು ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಇಲ್ಲಿವರೆಗೂ ಪ್ರಯೋಜನವಾಗಿಲ್ಲ. ಆದಷ್ಟು ಬೇಗನೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ನೀಡಿ ಅಂತ ಇಲ್ಲಿನ ಜನರು ಕೇಳ್ಕೊಳ್ತಿದ್ದಾರೆ.
ಹುಡುಗರು ಕಾಯ್ತಾವ್ರೆ, ಅಲ್ಲಿ ಲೇಟ್ ಬಂತು ಏನು.
आले ते येवा इथे समुदाय की कुंड बारी प्रयत्न पडला होता. काय काय होईना जल्ली घ्यातले. आमच्या घरात
ಆಯಮ್ಮ ಬರ್ರಿ ನೀವು.
ಭಾಳ ಗುಂಡಿ ಇದೆ ಅಲ್ಲಿ. ಬಂದಿರೋ ಬೈಕ್ ತಗೊಬರಲ್ಲಿ ಒಂದ್ಸಲ.
ಮೈಕ್.
ಮೈ ನಾನು ಮಾತಾಡಿದ್ರೆ ಕ್ಯಾಮ್ರಾ.
ಮೈಕ್ दिया ಮೈಕ್ दिया बोला.
ನೀರು ಸೀದಾ ಮೋರಿ ದಾಶೂನ್ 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 ಕ್ಯಾಡ್ ಫುಲ್ ಬಂದಂತೆ.
ಎಂತಕ್ಕೆ?
ಸರ್.
ಯಾವುದೇ ಒಂದು ಊರಿನ ಜನರಾದ್ರೂ ಏನ್ ಕೇಳ್ತಾರೆ? ಕುಡಿಯೋದಕ್ಕೆ ಶುದ್ಧವಾಗಿರುವಂತ ನೀರು, ಓಡಾಡೋದಕ್ಕೆ ರಸ್ತೆ, ಇನ್ನು ಇರೋದಕ್ಕೆ ಭೂಮಿ. ಆದ್ರೆ ಕೆಲವೊಂದು ಗ್ರಾಮಗಳಲ್ಲಿ ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದಿದ್ರು ಕೂಡ ಇಂಥ ಕನಿಷ್ಠ ಮೂಲ ಸೌಕರ್ಯಗಳು ಕೂಡ ಸಿಗ್ತಾ ಇಲ್ಲ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಈ ಕೆಸರುಗದ್ದೆ ರೀತಿ ಇರುವಂತ ರಸ್ತೆಯಲ್ಲಿ ಯಾರಾದ್ರೂ ಓಡಾಟ ಮಾಡೋದಕ್ಕೆ ಸಾಧ್ಯನಾ? ವಾಹನಗಳೇ ಅದರಲ್ಲಿ ಹೋಗೋದಕ್ಕೆ ಸಾಧ್ಯವಿಲ್ಲ, ಇನ್ನು ನಡ್ಕೊಂಡು ಹೋಗೋದಕ್ಕೆ ಸಾಧ್ಯನಾ? ಪ್ರತಿನಿತ್ಯ ಓಡಾಡುವಂತ ಮಕ್ಕಳು ಇಂಥ ರಸ್ತೆಯಲ್ಲಿ ಶಾಲೆಗೆ ಹೋಗೋದಕ್ಕೆ ಸಾಧ್ಯನಾ? ಇದನ್ನೆಲ್ಲ ಮಾಡಿಸ್ಬೇಕಾಗಿರುವಂತವ್ರು ಯಾರು? ನಮ್ಮ ಜನಪ್ರತಿನಿಧಿಗಳು. ಆದ್ರೆ ನಮ್ಮ ಜನಪ್ರತಿನಿಧಿಗಳು ಇಂತಹ ಯಾವುದೇ ಕಾರ್ಯದಲ್ಲಿ ಭಾಗಿಯಾಗದೇ ಇರುವಂತದ್ದು ನಿಜಕ್ಕೂ ಕೂಡ ದುರಂತವೇ ಸರಿ ಅಂತ ಹೇಳ್ಬೋದು. ಅಷ್ಟಕ್ಕೂ ಈಗ ನಾವು ದೃಶ್ಯದಲ್ಲಿ ನೋಡ್ತಾ ಇರುವಂತದ್ದು ಎನ್ಆರ್ಪುರ ತಾಲೂಕಿನ ಭೈರಾಪುರ ಮರಾಠಿ ಕ್ಯಾಂಪ್ನಲ್ಲಿ ಇರುವಂತಹ ರಸ್ತೆ ಹಾಗೂ ಅಲ್ಲಿರುವಂತಹ ಸಮಸ್ಯೆಗಳ ದೃಶ್ಯಗಳನ್ನ. ಇಂತಹ ರಸ್ತೆಯಲ್ಲಿ ಪ್ರತಿನಿತ್ಯ ವಾಹನ ಸವಾರರು ಆ ಕಡೆ ಈ ಕಡೆ ಓಡಾಡಬೇಕು, ಶಾಲೆಗೆ ಹೋಗುವ ವಿದ್ಯಾರ್ಥಿಗಳು ಕೂಡ ಇದ್ರಲ್ಲೇ ಹೋಗ್ಬೇಕು, ಇನ್ನು ಯಾರಿಗಾದ್ರೂ ಹುಷಾರಿಲ್ಲ ಅಂತ ಹೇಳಿದ್ರೆ ಅವರನ್ನು ಕೂಡ ಇದೇ ರಸ್ತೆಯಲ್ಲಿ ಕರ್ಕೊಂಡು ಹೋಗ್ಬೇಕು. ಇದಕ್ಕಿಂತ ಸ್ವಲ್ಪ ಮುಂದೆ ಹೋದ್ರೆ ಒಂದು ಡಾಂಬರ್ ಹಾಕಿರುವಂತ ರಸ್ತೆ ಸಿಗುತ್ತೆ. ಆ ರಸ್ತೆನೇನಾದ್ರೂ ನೋಡಿದ್ರೆ ನಿಜವಾಗ್ಲೂ ಕೂಡ ಜೀವವನ್ನ ಕೈಯಲ್ಲೇ ಹಿಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಈಗಾಗ್ಲೇ ರಸ್ತೆ ಮಧ್ಯ ಮಧ್ಯದಲ್ಲಿ ದೊಡ್ಡ ದೊಡ್ಡ ಹೊಂಡಗಳು ಬಿದ್ದಿದೆ, ಅದ್ರ ಪಕ್ಕದಲ್ಲೇ ನೀರ್ ಹರ್ತ್ಕೊಂಡು ಹೋಗುತ್ತೆ. ಯಾರಿಗಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರಿದಕ್ಕೆ ಹೊಣೆ ಅಂತ ಆ ಭಾಗದ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ಈ ರೀತಿ ಸರ್ಕಸ್ ಮಾಡ್ಕೊಂಡು ಹೋಗೋದಕ್ಕೆ ನಮ್ಗೆ ಸಾಧ್ಯವಾಗೋದಿಲ್ಲ. ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಮಗೆ ರಸ್ತೆ ಮಾಡಿಸ್ಕೊಡ್ತೀವಿ, ಎಲ್ಲ ನಿಮ್ಗೆ ಬೇಕಾಗಿರುವಂತ ಮೂಲ ಸೌಕರ್ಯವನ್ನ ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆಯನ್ನ ಕೊಡ್ತಾರೆ, ಭರವಸೆಯನ್ನ ಕೊಡ್ತಾರೆ. ಆದ್ರೆ ಚುನಾವಣೆ ಮುಗ್ದ್ಮೇಲೆ ಯಾವ ಜನಪ್ರತಿನಿಧಿಗಳು ಕೂಡ ಇತ್ತ ಮುಖ ಮಾಡ್ತಾ ಇಲ್ಲ ಅಂತ ಆ ಭಾಗದವರು ತಮ್ಮ ನೋವನ್ನ ತೋಡ್ಕೊಳ್ತಾ ಇದ್ದಾರೆ. ಇನ್ನಾದ್ರೂ ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ಈ ಭಾಗದ ಜನರಿಗೆ ಅಲ್ಲಿರುವಂತಹ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನ ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ.
ನಮಗೆ ರೋಡ್ ಬೇಕು,
ಬೇಕೇ ಬೇಕು,
ನಮಗೆ ರೋಡ್ ಬೇಕು,
ಬೇಕೇ ಬೇಕು,
ನಮಗೆ ನೀರು ಕುಡಿಯೋಕೆ
ರಸ್ತೆ ಬೇಕು,
ಬೇಕೇ ಬೇಕು,
ಬೇಕು,
ರಸ್ತೆ ಬೇಕು, ಕುಡಿಯೋ ನೀರ್ ಬೇಕು, ಕುಡಿಯೋ ನೀರ್ ಬೇಕು,
ಬೇಕೇ ಬೇಕು, ಬೇಕೇ ಬೇಕು,
ಬೇಕು.
ನಮ್ಮ ಶಾಲೆಯ ಮಕ್ಕಳಿಗೆ ರೋಡೇ ಬೇಕು.
ಬೇಕೇ ಬೇಕು.
ಶಾಲೆಯ ಮಕ್ಕಳಿಗೆ ತೊಂದರೆ ಆಗ್ತೈತಿ ತುಂಬಾ ಶಾಲೆ.
ಇದು ವಿಡಿಯೋ ಬೇಕಾದ್ರೆ ಇದೆ ನನ್ನ ಹತ್ರ. ಇದು ಹೋಗಿರೋದು.
ಕ್ಯಾಮ್ರಾ ತಂದಿದ್ದೀವಿ.
ಅಲ್ಲಿಂದ ಇಲ್ಲಿ ಗಂಟ ಒಂದು.
ನಮ್ಮ ಸಮಸ್ಯೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ನರಸಿಂಹರಾಜಪುರ ತಾಲೂಕು ಕುಗ್ರಾಮ ಬೈರಾಪುರ ಕುಗ್ರಾಮದಲ್ಲಿ ಮರಾಠಿ ಕ್ಯಾಂಪ್ ಅಂತ ನಮ್ಮ ಹಳ್ಳಿ ಇದು. ಹೆಚ್ಚು ನಾನು 48ರಿಂದ 50 ಮನೆ ಇದೆ ನಮ್ಮವ್ರದ್ದು. ಎಲ್ಲ ಗೌಳಿ ಜನಾಂಗದವ್ರು ನಾವು. ಹಿಂದಿನಿಂದಲೂ ಇದೇ ಇದರಲ್ಲಿ ವಾಸ ಮಾಡ್ಕೊಂಡಿದ್ದೀವಿ. ಆದರೆ ಇದ್ರಲ್ಲಿ ಮೂಲಭೂತ ಸೌಕರ್ಯಗಳು ಯಾವುದೇ ಇಲ್ಲ ನಮ್ಮಲ್ಲಿ. ರಸ್ತೆ ಇಲ್ಲ ನಮ್ಮಲ್ಲಿ, ಕುಡಿಯೋ ನೀರಿನ ಸಮಸ್ಯೆ, ಶಾಲೆ ಮಕ್ಕಳಿಗೆ ಓಡಾಡೋ ರಸ್ತೆ ಇಲ್ಲ. ಇಲ್ಲಿ ಹೆಚ್ಚು ಕಮ್ಮಿ 20-25 ಮಕ್ಕಳಿದ್ದಾವೆ ಅಂಗನವಾಡಿ ಹೋಗೋಂಥ ಮಕ್ಕಳುಗಳು, 3ರಿಂದ 6 ವರ್ಷದೊಳಗೆ. ಅವ್ರಿಗೆ ಇಲ್ಲೊಂದು ನೆಟ್ಗೊಂದು ಅಂಗನವಾಡಿ ಇಲ್ಲ. ನಾವು ಅದು ಆ ವಿಚಾರವಾಗಿ DC ಅವ್ರ ಹತ್ರನಾಗಲಿ ಮುಖ್ಯಮಂತ್ರಿಗಳ ಜನಸ್ಪಂದನ ಕಾರ್ಯಕ್ರಮದಲ್ಲೂ ಅದನ್ನು ಅರ್ಜಿ ಮಾಡಿದ್ವಿ. ಅದಕ್ಕೂ ಯಾವುದಕ್ಕೂ ಸ್ಪಂದನೆ ನಮಗೆ ಸಿಕ್ಕಿಲ್ಲ. ಎಲ್ಲರೂ ನಿಮ್ಮಲ್ಲೇ ಫಸ್ಟಿಗೆ ಅನುದಾನ ನಿಮ್ಮಲ್ಲೇ ಕೊಡ್ತೀವಿ, ನಿಮ್ಮಲ್ಲೇ ಕೊಡ್ತೀವಿ. ಯಾರೊಬ್ಬರು ಗಿಲ್ಲಿ ನಟ ಕಾಮಿಡಿಯಲ್ಲಿ ಹೇಳ್ತಾನೆ, ಎಲೆಕ್ಷನ್ ಆಗುವವರೆಗೂ ನೀವು ನಮ್ಮವರು, ನೀವು ನಮ್ಮವರು, ಮುಗಿದ ಮೇಲೆ ಏನೇನು ಹೇಳ್ತಾನಲ್ಲ ಅದೇ ಟೈಪಲ್ಲಿ ಎಲ್ಲರೂ ಮಾಡ್ಕೊಂಡು ಹೋಗೋದು ಬಿಟ್ಟರೆ ಬೇರೆ ಇನ್ನೊಂದನ್ನು ನಮ್ಮಲ್ಲಿ ಅಭಿವೃದ್ಧಿ ಅನ್ನೋದು ಯಾವುದೇ ಇಲ್ಲ. ಚುನಾವಣೆ ಇದಕ್ಕೆ ಬಂದ ಪ್ರಚಾರಕ್ಕೆ ಬಂದಾಗ ಏನು ಹೇಳ್ತಾರೆ, ಎಲ್ಲ ಜಲ್ಲಿ ತೋರಿಸ್ತಾ ಇದ್ವಿ, ಎಮ್ ಸ್ಯಾಂಡ್ ತೋರಿಸ್ತಾ ಇದ್ವಿ, ಎಲ್ಲ ನಿಮ್ಮಲ್ಲಿ ಕಾಂಕ್ರೀಟ್ ತೋರಿಸ್ತಾ ಇದ್ವಿ, ಲಾರಿ ರೆಡಿ ಇದೆ ಅಂತ ಹೇಳ್ತಾರೆ. ಇದು ನಾಳೆ ಎಲೆಕ್ಷನ್ ಮುಗಿಲಿ, ಇವತ್ತು ಸಂಜೆಗೆ ಮಾರನೇ ದಿವಸ ತಂದು ಹಾಕಿಸ್ತೀವಿ ಅಂತಾರೆ. ಚುನಾವಣಾ ನೀತಿ ಸಮಿತಿ ಇರೋದ್ರಿಂದ ಇವತ್ತಾಗಲ್ಲ, ನಾಳೆ ತಂದು ಹಾಕಿಸ್ತೀವಿ ಅಂತ ಹೇಳ್ತಾರೆ. ಅವ್ರು ಮತ್ತೆ ಕಾಣ್ಬೇಕಂದ್ರೆ ನಾವು ನೆಕ್ಸ್ಟ್ ಎಲೆಕ್ಷನ್ ಬಂದಾಗಲೇ ನಾವು ಅವ್ರನ್ನ ಕಾಣ್ಬೇಕು, ಬಿಟ್ಟರೆ ಮತ್ತೆಲ್ಲೂ ಕಾಣಲ್ಲ ನಮಗೆ. ಅವ್ರು ಭೇಟಿಗೆ ನಮಗೆ ಅವಕಾಶ, ಅವರು ನಮಗೆ NR ಪುರದಲ್ಲಾಗಲಿ ಇಲ್ಲಿ ಗ್ರಾಮ ಇಲ್ಲಿ ಮುತ್ತಿನಕೊಪ್ಪ ಪಂಚಾಯತಿಯಲ್ಲ ಲೆವೆಲಿಗೆ ಬಂದಾರ ಅನ್ನೋದು ನಮಗೆ ಯಾವುದೇ ಮಾಹಿತಿ ಇರೋದಿಲ್ಲ. ಆದರೂ ಬೈರಾಪುರದಲ್ಲಂತೂ ಎಷ್ಟು ಈಗ ಇರೋ ಶಾಸಕರಾಗಲಿ ಎರಡನೇ ಅವಧಿಯಲ್ಲಿ ಮಾಡ್ತಿದ್ರು, ಒಂದು ಸಲನೂ ಭೇಟಿ ಕೊಟ್ಟಿಲ್ಲ ಅವರು. ಮನೆಗೆ ಕೊಟ್ಟಿದ್ದೀವಿ ನಾವು, ತಹಸೀಲ್ದಾರ್ ಅವ್ರಿಗೂ ಕೊಟ್ಟಿದ್ದೀವಿ, DC ಅವ್ರಿಗೂ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳ ಜನಸ್ಪಂದನ ಕಾರ್ಯಕ್ರಮದಲ್ಲೂ ಅಂಗನವಾಡಿ ವಿಚಾರದಲ್ಲೂ ಅದನ್ನು ಕೊಟ್ಟಿದ್ದೀವಿ. ಇದೇನಂತಂದ್ರೆ ಸರ್, ನಮ್ಮಲ್ಲಿ ಇಲ್ಲಿ ಮಾಜಿ ಸಚಿವರು, ಶಿಕ್ಷಣ ಸಚಿವರು ಗೋವಿಂದೇಗೌಡರು ಇದ್ದಾಗ ಅದನ್ನು ಒಂದು ಟೈಮಲ್ಲಿ ದತ್ತು ಗ್ರಾಮ ತೊಗೊಂಡು ಇದು ಇಲ್ಲಿ ನಮ್ಮಲ್ಲಿ ಕರೆಂಟು ಇದು ಇರೋಷ್ಟು ಇದಕ್ಕೆ ಮಾಡಿದರು, ಕರೆಂಟು, ರಸ್ತೆ, ಬೋರ್, ಕುಡಿಯೋ ನೀರಿಗೆ ಮಾಡಿದರು. ಅದ ನಂತರದಲ್ಲಿ ಜೀವರಾಜ್ ಅವರು MLA ಆದಾಗ ಕುಗ್ರಾಮ ಸುವರ್ಣ ಗ್ರಾಮದಲ್ಲಿ ಒಂದು ಸ್ವಲ್ಪ ಗ್ರಾಮದಲ್ಲಿ ಜಲ್ಲಿ ಒಂದು ಕಂಡಿರೋದು ಬಿಟ್ಟರೆ ಆ ನಂತರದಲ್ಲಿ ಯಾವುದೇ ಒಂದು ಸೌಲಭ್ಯ ಇಲ್ಲ ನಮ್ಮಲ್ಲಿ. ಇಲ್ಲಿ ನಮ್ಮಲ್ಲಿ ಪ್ರಾಣಿ ಸಮಸ್ಯೆ ಅಂದರೆ ಆನೆ ಸಮಸ್ಯೆ ಸುಮಾರಿದೆ, ಹುಲಿ ಸಮಸ್ಯೆ. ಶಾಲೆ ಮಕ್ಕಳೆಲ್ಲ ಹೋಗ್ಬೇಕಂದ್ರೆ ಇಲ್ಲಿಂದ ನಮ್ಮಲ್ಲಿಂದ 3 ಕಿಲೋಮೀಟ್ರ್ ನಮ್ಮ ಪಕ್ಕದ ಗ್ರಾಮಕ್ಕೆ ಶಾಲೆ ಹತ್ರ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಹೆಂಗಾರೆ ಕಾಡಲ್ಲೇ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಅಲ್ಲೇನಾಗುತ್ತೆ ಅಂದ್ರೆ ಆನೆ ಸಿಂಹ ಅಲ್ಲಿ ಕಾಡಲ್ಲೇ ಹೋಗ್ಬೇಕಾಗಿರೋ ದಾರಿ ಅದು, ವೈಲ್ಡ್ ಲೈಫ್ ಅದು ಭದ್ರಾ ವನ್ಯಜೀವಿ ವಿಭಾಗದಲ್ಲಿ ಅಲ್ಲೇ ಹೋಗ್ಬೇಕಾಗಿರೋದ್ರಿಂದ ಶಾಲೆ ಮಕ್ಕಳು ಕೆಲವೊಂದು ದಿವಸ ಹೆದರ್ಕೊಂಡು ಆನೆ ನೋಡಿ ಹುಲಿ ನೋಡಿ ಹೆದರ್ಕೊಂಡು ವಾಪಸ್ಸು ಬಂದಿರೋದು ಇದೆ. ಮಾಡಿರೋ ನಮ್ಮಲ್ಲಿ ಬೆಳೆ ಮಾಡೋದಕ್ಕಿಂತ ಮಾಡೋದನ್ನೇ ಬಿಟ್ಬಿಟ್ಟಿದ್ದಾರೆ. ಈ ಪ್ರಾಣಿಗಳ ಸಮಸ್ಯೆಯಿಂದ ಬೆಳೆ ಮಾಡೋದನ್ನೇ ಬಿಟ್ಬಿಟ್ಟಿದ್ದಾರೆ. ಗ್ರಾಮ ಪಂಚಾಯತಿ ಪ್ರತಿನಿಧಿಗಳು ಏನು ಹೇಳ್ತಾರೆ ಅಂದರೆ, ನಮಗೆ ನೋಡಿ ಉದ್ಯೋಗ ಖಾತ್ರಿ ಒಂದು ಅನುದಾನ ಒಂದು ಬರುತ್ತೆ, ಬಿಟ್ಟರೆ ಬೇರೆ ಇನ್ನೊಂದು ಯಾವುದೂ ಇರಲ್ಲ, ನಮಗೆ ಅಷ್ಟೇ ಅವಕಾಶ ಇರೋದು ಅದನ್ನ ಹೇಳ್ತಾರೆ. ಬಿಟ್ಟರೆ ಬೀದಿ ದೀಪಗಳು ಹೋಗಿದ್ದಾವೆ, ಅದನ್ನು ಹೇಳಿದ್ರು ಹಾಕಿಸ್ತಾ ಇಲ್ಲ. ಕುಡಿಯೋ ನೀರು ನಲ್ಲಿಗಳನ್ನು ಹೋಗಿದ್ದಾವೆ, ಅದನ್ನು ಹಾಕಿಸ್ರಿ ಅಂತೇಳಿ ನಾವು ಟೆಂಡರ್ ಕೊಟ್ಟಿದ್ದೀವಿ, ಅವ್ರು ಬಂದು ಹಾಕ್ತಾರಂತ ಇವತ್ತಿಗೂ ಯಾರು ಬಂದಿಲ್ಲ. ಮಳೆಗಾಲ ಬೇಸಿಗೆಗಾಲ ಅಂತಲೇ ಈಗ ಒಂದು 5-6 ವರ್ಷದಿಂದ ಅದೇ ಸಮಸ್ಯೆ.
ಎಲ್ಲ ಟೈಮಲ್ಲೂ ಅದೇ.
ನಮ್ಮಲ್ಲಿ ಏನಾಗಿದೆ ಅಂತಂದರೆ ಅಕ್ಕಪಕ್ಕ ನಾವು ಹೊಂದಾಣಿಕೆ ಇರೋದ್ರಿಂದ, ಅಕ್ಕಪಕ್ಕದವ್ರು ಜಮೀನು ಬೋರ್ ಇರೋದ್ರಿಂದ ಅವ್ರ ಹತ್ರ ಕೇಳ್ಕೊಂಡು ಒಂದು ಡ್ರಮ್ ಒಂದು ಬ್ಯಾರ್ಲು 2 ಬ್ಯಾರ್ಲು ಇಸ್ಕೊಂಡು ಅವು ಇದ್ರಲ್ಲ ಮೇಂಟೈನ್ ಮಾಡ್ತಾ ಇದೀವಿ. ಬಿಟ್ಟರೆ ಪಂಚಾಯತಿದಿಂದ ಸಫಿಷಿಯೆಂಟ್ ನೀರೇ ಇಲ್ಲ ನಮ್ಮಲ್ಲಿ. ಈಗ ಜಲ್ ಜೀವನ್ ಅಂತೇಳಿ ಇದೊಂದು ಕಾರ್ಯಕ್ರಮದಲ್ಲಿ ಮಾಡಿದ್ದಾರೆ, ಅದನ್ನು ಇದು ಪಿಲ್ಲರ್ ಹಾಕಿ ಮಾಡಿದ್ದಾರೆ, ಕ್ಯೂರಿಂಗ್ ಮಾಡಿಲ್ಲ.
ನಮ್ಮ ಮಕ್ಕಳು ಎಲ್ಲ ಯಾವಾಗಲೂ ಹಿಂಗೆ ತೊಂದರೆಯಲ್ಲೇ ಇರ್ತಾರೆ ಸರ್. ಕೈ ಕಾಲೆಲ್ಲ ಮುರ್ಕೊಳ್ತಾವೆ ಕಾಡಿಂದ ಹೋಗಬೇಕಾದ್ರೆ ಆನೆ ಸಮಸ್ಯೆಯಿಂದ. ನಮಗೆ ಶಾಲೆ ಬೇಕಂದರೆ ಯಾವತ್ತೂ ನಮಗೆ ಇನ್ನೂವರೆಗೆ ಸಹಕಾರ ಸಿಕ್ಕಿಲ್ಲ. ಸಹಕಾರ ಬೇಕಂತ ಕೇಳಿದ್ರೆ ಈಗ ಎಲೆಕ್ಷನ್ ಬಂದಾಗ ಈಗ ನಾಳೆ ಮಾಡ್ತೀವಿ ನಾಡ್ದು ಮಾಡ್ತೀವಿ ಅಂತ ಹೇಳ್ತಾರೆ. ಇನ್ನೂ ನಮಗೆ ಈಗ ಕಾಣಿಸೋದೇ ಇಲ್ಲ ಅವರು. ನಮಗೆ ಎಷ್ಟು ವರ್ಷ ಅಂದರೆ ಈಗ ನಮ್ಮ ಹಿಂದಿನ ಕಾಲದವರು ಈಗ ವಾಸ ಮಾಡ್ತಾ ಇರೋದಂದರೆ ಒಂದು 60, 70, 100 ವರ್ಷ ತನಕ ಆಗೈತೆ ಸರ್. ಇನ್ನೂ ಸೌಲಭ್ಯ ನಮಗೆ ಯಾವುದೂ ಇಲ್ಲ, ಸಿಕ್ಕಿಲ್ಲ. ಮಾಡಿಲ್ಲ. ಕಾಂಗ್ರೆಸ್ನವ್ರು ಬಂದರು ಮಾಡಿಲ್ಲ, BJPರ್ನು ಬಂದರು ಮಾಡಿಲ್ಲ, ಯಾವ ಬಂದ್ರೂ ನಮಗೆ ಏನು ಸೌಕರ್ಯನೂ ಸಿಕ್ಕಿಲ್ಲ, ನಮಗೇನು ಸೌಲಭ್ಯನೂ ಸಿಕ್ಕಿಲ್ಲ.
ನಮ್ಮೂರಿಗೆ ಏನು ಸೌಲಭ್ಯ ಇಲ್ಲ, ಒಂದು ರೋಡ್ ಇಲ್ಲ, ಕುಡಿಯೋ ನೀರು ಇಲ್ಲ. ಶಾಲೆಗೆ ಹೋಗಕ್ಕೆ ಮಕ್ಳಿಗೆ ತುಂಬ ತೊಂದರೆ ಆಗ್ತೈತೆ. 3 ಕಿಲೋಮೀಟ್ರ್ ಹೋಗ್ಬೇಕು ಶಾಲೆಗೆ. ಮಕ್ಕಳು ಕೇಸರಿಂದ ಹೋಗ್ಬೇಕಾದ್ರೆ ಬಿದ್ದು ಇದ್ದು ಎಲ್ಲ ಬರ್ತಾ ಇದ್ದಾರೆ. ಮಕ್ಳಿಗೆ ರೋಡ್ ಇಲ್ಲ ಅಂತ ಎಲ್ಲ ಇದ್ದಾರೆ. ಅವರು ಆಂಬುಲೆನ್ಸ್ ಬರಬೇಕಾದ್ರೆ ಬರಲ್ಲ. ತುಂಬ ಸಮಸ್ಯೆ ಆಗ್ತೈತಿ ನಮ್ಮೂರಲ್ಲಿ. ಏನೂ ಸೌಲಭ್ಯ ಇಲ್ಲ. ನಾವು ಸುಮ್ಮನೆ ಕಾಡಿಲಿ ಅವರು ಒಟ್ಟು ಕೊಡ್ತಾರೆ, ಒಟ್ಟಿಗೆ ಮಾತ್ರ ಬರ್ತಾರೆ, ಕೆಲಸ ಒಂದು ಮಾಡ್ತಾಯಿಲ್ಲ. ಮಕ್ಕಳು ಎಲ್ಲ ಈಗ ಒಂದು ತಿಂಗಳಾಯ್ತು ಮಕ್ಕಳು ಮನೇಲೇ ಇದ್ದಾವೆ, ಶಾಲೆಗೆ ಹೋಗ್ತಾ ಇಲ್ಲ ಎಂತ ಇಲ್ಲ. ಶಾಲೆಯಲ್ಲಿ ಹೋಗಿ ಎಲ್ಲ ಪುಸ್ತಕ ಎಲ್ಲ ಅಲ್ಲಿ ಬಿಟ್ಟು ಬರ್ತಾರೆ, ಮನೇಲಿ ಇರ್ತಾರೆ. ತುಂಬ ತೊಂದರೆ ಅಂದರೆ ನಮ್ಮ ಮಕ್ಳಿಗೂ ತೊಂದರೆ, ಕುಡಿಯೋ ನೀರಿಗೂ ತೊಂದರೆ, ರೋಡಿಗೂ ತೊಂದರೆ, ಬಾಣ್ತನಿಗೂ ತೊಂದರೆ. ಒಂದು ಆಂಬುಲೆನ್ಸು ಬರಲ್ಲ ನಮ್ಮೂರಲ್ಲಿ, ಯಾವುದೂ ಇಲ್ಲ. ನಾವು ಈ ಕಾಡಲ್ಲಿ ಇದ್ದೀವಿ ಅಂತೂ ನಾವು ಒಳ್ಳೆ ಎಲೆಕ್ಷನ್ ಬಂದರೆ ಮಾತ್ರ ಬರ್ತಾರೆ. ಮತ್ತು ಇಲ್ಲಿ ಈ ಊರಲ್ಲಿ ಏನಾಗಿತ್ತು ಏನಿಲ್ಲ ಅಂತ ಯಾರು ನೋಡೋಕ್ಕೂ ಬರ್ತಾ ಇಲ್ಲ. ಈ ಥರ ಸಮಸ್ಯೆ ಆಗೈತೆ. ನಾವು ಕಾಡಲ್ಲಿ ಇದ್ದೀವಿ, ನಮಗೇನು ಸರ್ಕಾರದಿಂದ ಅಂತೂ ಒಂದು ಸೌಲಭ್ಯನೂ ಇಲ್ಲ ನಮ್ಮೂರಲ್ಲಿ. ಎಲೆಕ್ಷನ್ ಬಂದರೆ ನಾವು ಮಾಡ್ಕೊಡ್ತೀವಿ, ಎಲ್ಲ ಮಾಡ್ಕೊಡ್ತೀವಿ, ನಿಮಗೆ ನೀರು ಮಾಡ್ಕೊಡ್ತೀವಿ, ಎಲ್ಲ ರೋಡ್ ಮಾಡ್ಕೊಡ್ತೀವಿ, ಶಾಲೆಗೆ ನಿಮಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ತಿರ್ಗಾ ಯಾರು ಬಂದು ನೋಡಲ್ಲ. ಏನು ಆಗ್ತೈತೆ ಎಲ್ಲ ಮಕ್ಕಳು, ಎಲ್ಲ ಶಾಲೆ ಮಕ್ಕಳು, ದೊಡ್ಡ ಮಕ್ಕಳು ಎಲ್ಲಿ ಹೋಗಿ ಬಂದಾರೆ, ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ.
ನಾವು MLA ತನಕನೂ ಹೋಗಿ ಬಂದ್ಯಾರ ಸರ್. ನಮ್ಮ ಮಕ್ಕಳು ಎಲ್ಲ MLA ತನಕನೂ ಹೋಗಿ ಬಂದ್ಯಾರ. ನಮ್ಮದು ಈಗ ನಮ್ಮ ಬಡವರು ಜಾಗ ಒಂದು ಸ್ವಲ್ಪ ಖರ್ಚು ಮಾಡಿ.
ಅಂತೂ ಮಾಡ್ಕೊಡೋಕೆ ಯಾರು ಬರಲ್ಲ, ಯಾರ್ಯಾರು ಭೇಟಿ ಕೊಡ್ತಿಲ್ಲ. ಎಲೆಕ್ಷನ್ ಬಂದರೆ ಬರ್ತಾರೆ. ಇರೋದು ಎಲ್ಲ ಮಕ್ಕಳು ಶಾಲೆಗೆ, ಆಚೆ ಊರಿಗೆ ಅಂತೂ ಮಕ್ಕಳು ಅಷ್ಟಿಲ್ಲ. ಅಂಗನವಾಡಿಗೆ ಹೋಗೋ ಮಕ್ಕಳು, ಶಾಲೆ ಹೋಗೋ ಮಕ್ಕಳು ಜಾಸ್ತಿ ನಮ್ಮೂರಲ್ಲೇ ಇದ್ದಾವೆ. ಇಷ್ಟು ಮಕ್ಕಳು ಮನೇಲಿ ರಜೆ ಮಾಡ್ಕೊಂಡಿದ್ರೆ ತಂದೆ ತಾಯಿ ಬೆಳಿಗ್ಗೆ ಎದ್ರೆ ಕೆಲ್ಸಕ್ಕೆ ಹೋಗ್ತಾರೆ, ಸಂಜೆ ಬರ್ತಾರೆ. ಅಲ್ಲಿ ತನಕ ಮಕ್ಕಳು ನೋಡೋರು ಯಾರು?
ಗ್ರಾಮದಲ್ಲಿ ಮರಾಠಿ ಕ್ಯಾಂಪಿನಲ್ಲಿ ತುಂಬ ಸಮಸ್ಯೆ ಇದೆ. ಇಲ್ಲಿ ಶಾಲೆ ಹೋಗೋ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಯಾವ ಸಂಪರ್ಕ ಹೋಗೋ ರಸ್ತೆ ಅಲ್ಲಿ ಮೋರಿ ಒಂದು ಬಿದ್ದಿದೆ. ಅಲ್ಲಿ 9, 10 ಕ್ಲಾಸ್ ಹೋಗ್ತಾಯಿರೋ ಹುಡುಗರಿಗೆ ತೊಂದರೆ ಆಗ್ತಾಯಿದೆ ಮಳೆ ಬಂದಾಗ. ಹಿಂದಿನ ತಹಸೀಲ್ದಾರರು ಒಂದು ಸರಿ ಶಾಸಕರು ಬಂದು ಭೇಟಿ ಮಾಡಿ ನೋಡಿದರು, ಆ ಇದು ಕಟ್ಟಬೇಕಂತ. ಬಂದು ಕಾಂಕ್ರೀಟ್ ಹಾಕಿಲ್ಲ ಎಂತ ಇಲ್ಲ.
ಒಂದು ರೋಡಿಲ್ಲ, ಒಂದು ಅಂಗನವಾಡಿನೂ ಇಲ್ಲ. ನಮ್ಮಲ್ಲಿ ಅದು ನೀರು ಕುಡಿಯೋಕ್ಕೂ ಸಹ ನಮಗೂ ತೊಂದರೆ, ನೀರಿಲ್ಲ. ಮನೆ ಮನೆಗೆ ನೀರು ಕೊಡ್ತೀವಿ ಅಂತ ಹೇಳಿ ಮಾಡಿಕೊಟ್ರು, ನೀರಿನ್ನೂ ಮನೆ ಮನೆಗೂ ಬಿಟ್ಟಿಲ್ಲ ಅವರು. ಆ ಥರ ಭಾಳ ನಮಗೆ ಹಿಂಸೆ. ನಮಗೆ ಸ್ವಲ್ಪ ಸ್ವಲ್ಪ ಜಾಗ ಇದೆ ಜಮೀನು, ಅದಕ್ಕೂ ನಮಗೆ ಖಾತೆ ಹಂಗಾಮಿ ಯಾವುದೂ ಇಲ್ಲ. ಆ ಥರ ನಮಗೆ ಭಾಳ ಅವರು ತಹಸೀಲ್ದಾರರು ಸಹ ಬಂದು ನೋಡ್ಕೊಂಡು ಹೋದರು, ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಇವತ್ತಿಗೂ ಅವರು ಮಖ ಹಾಕಲಿಲ್ಲ, ನೋಡಲಿಲ್ಲ. ನಮ್ಮ ಪರಿಸ್ಥಿತಿ ಏನನ್ನೋದು ಅವರು.
ಓಟ್ ಕೇಳಕ್ಕೆ ಬಂದವರು ಅಷ್ಟೇ. ಅವತ್ತು ಮಖ ತೋರಿಸಿದ್ರು, ಇವತ್ತಿಗೂ ಮಖ ತೋರಿಸ್ಲಿಲ್ಲ. ತಿಂಗಳಾಯ್ತು. ಇವತ್ತು ಈ ದಾರಿಯಲ್ಲಿ ಕಾರು ಆಗಲಿ, ಒಂದು ಸಂಸ್ಥೆ ಹೆಣ್ಣು ಮಕ್ಕಳಿಗೆ, ಗರ್ಭಿಣಿದವ್ರಿಗೆ, ಇಲ್ಲ ಕಾಯಿಲೆ ಕಸಾಲದವ್ರಿಗೆ ಏನಾದ್ರು ಒಂದು ವೆಹಿಕಲ್ಸ್ ಕರೆಸ್ಬೇಕಂದ್ರೆ ಹುಗಿತೈತೆ ಅಲ್ಲಿ ಎಲ್ಲ ರೋಡಲ್ಲಿ ಕೆಸರಲ್ಲಿ. ಅದು ಎತ್ತಾಗ ನಾವು ಹೋಗ್ಬೇಕು.
ಈಗ ಇದು ಸರ್, ಇದು ನಮ್ಮದು ಭೈರಾಪುರ ಮತ್ತು ಹೊಂಬಳವೆ ಗೇಟಿಗೆ ಓಡಾಡೋ ದಾರಿ ಇದು. ಇಲ್ಲೇ ನಾವು ದಿವಸ ಹೆಚ್ಚು ಎಲ್ಲ ಓಡಾಡೋದೆಲ್ಲ ಇದೇ ರೋಡಲ್ಲೇ ಓಡಾಡಬೇಕು ಡೈಲಿ. ಇಲ್ಲಾಂದ್ರೆ ಏನಿದೆ ಅಂದ್ರೆ ಒಂದು 200 ಜನ ಡೈಲಿ ಇದೇ ರೋಡಲ್ಲೇ ಓಡಾಡ್ತೀವಿ ನಾವು. ಈಗ ಈ ಹಳ್ಳ ಹೊಡೆದೋಗಿ ಸುಮಾರು 3 ವರ್ಷ ಆಯಿತು. 3 ವರ್ಷದಿಂದ ನಾವು ಅರ್ಜಿ ಕೊಡ್ತಾನೆ ಇದ್ದೀವಿ. ತಹಸೀಲ್ದಾರು ಬಂದೆಲ್ಲ ನೋಡ್ಕೊಂಡು ಹೋಗಿದ್ದಾರೆ, ಜಿಲ್ಲಾ ಪಂಚಾಯತ್ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಆದರೆ ಯಾರು ಬಂದು ಇದ್ದ ಹಳ್ಳನ ರೆಡಿ ಮಾಡ್ತಾ ಇಲ್ಲ. ದಯವಿಟ್ಟು ಇದೊಂದು ಸಲ ರೆಡಿ ಮಾಡೋಕ್ಕೆ ನೀವು ನಿಮ್ಮ ಮೂಲಕ ಕೇಳ್ಕೊಂತೀವಿ ನಾವು.